ಕೇಂದ್ರ ರಾಜಧಾನಿಯಲ್ಲಿ ಎಚ್ಎಎಲ್ ಕರ್ನಾಟಕ ಸಂಘಟನೆಗಳಿಂದ ನೇಮಕಾತಿಯಲ್ಲಿ ತಾರತಮ್ಯ ನೀತಿ ಖಂಡಿಸಿ ವಿಭಾಗೀಯ ಸಂಘಟನೆಗಳ ಒಕ್ಕೂಟದ ಮುಖಂಡರಿಂದ ಪ್ರತಿಭಟನೆ.
ಧನ್ಯವಾದಗಳು. ಹಾಗೆ ಅನೇಕ ಜನ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಪ್ರತಿಭಟನೆ ವರದಿಯನ್ನ ಮಾಡೋದಕ್ಕೆ ಬಂದಿದ್ದೀರಾ. ತಮಗೂ ಕೂಡ ಎಚ್ಎಎಲ್ ಕೇಂದ್ರೀಯ ಕನ್ನಡ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನಮ್ಮ ಉದ್ಯೋಗ.
ಎಚ್ಎಎಲ್ ಕೇಂದ್ರೀಯ ಕರ್ನಾಟಕ ಸಂಘ ಹಾಗೂ ವಿಭಾಗೀಯ ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು ಪದಾಧಿಕಾರಿಗಳ ನೇತೃತ್ವದಲ್ಲಿ ನೇಮಕಾತಿಯಲ್ಲಿ ಸ್ಥಳೀಯರಿಗೆ ತಾರತಮ್ಯ ನೀತಿಯನ್ನು ಖಂಡಿಸಿ ಇಂದು ನೂರಾರು ಎಚ್ಎಎಲ್ ನೌಕರರು ಹಾಗೂ ವಿಭಾಗೀಯ ಕರ್ನಾಟಕ ಸಂಘಟನೆಗಳ ಅಧ್ಯಕ್ಷರು ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಪ್ರತಿಭಟನೆ ನಡೆಸಿ ನಮ್ಮ ಉದ್ಯೋಗ ನಮ್ಮ ಹಕ್ಕು ಪ್ರಥಮ ಆದ್ಯತೆ ಸ್ಥಳೀಯರಿಗೆ ನೇಮಕಾತಿಯಲ್ಲಿ ನೀಡಬೇಕು ಎಂದು ಆಡಳಿತ ಮಂಡಳಿಯನ್ನು ಒತ್ತಾಯಿಸಿ ಘೋಷಣೆ ಕೂಗಿ ಆಗುತ್ತಿರುವ ತಾರತಮ್ಯ ನೀತಿಯನ್ನು ಖಂಡಿಸಿದರು.
ಕೂಡ ಧನ್ಯವಾದಗಳು. ಹಾಗೆ ಅನೇಕ ಜನ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಪ್ರತಿಭಟನೆ ವರದಿಯನ್ನ ಮಾಡೋದಕ್ಕೆ ಬಂದಿದ್ದೀರಾ. ತಮಗೂ ಕೂಡ ಎಚ್ಎಎಲ್ ಕೇಂದ್ರೀಯ ಕನ್ನಡ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಕನ್ನಡ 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 ಕನ್ನಡ, ನಮ್ಮ ಉದ್ಯೋಗ, ನಮ್ಮ ಉದ್ಯೋಗ, ನಮ್ಮ ಉದ್ಯೋಗ.
ಒಕ್ಕೂಟದ ಪದಾಧಿಕಾರಿಗಳಿಂದ ಎಚ್ಎಎಲ್ ಎಸ್ಬಿಐ ಕಟ್ಟಡ ಮುಂಭಾಗ ಆವರಣದಲ್ಲಿ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ಎಚ್ಎಎಲ್ ಕೇಂದ್ರೀಯ ಕರ್ನಾಟಕ ಸಂಘ ಹಾಗೂ ವಿಭಾಗೀಯ ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ಮುಖಂಡರು ಮಾತನಾಡಿ, ಕರ್ನಾಟಕದ ಹುದ್ದೆಗಳಲ್ಲಿ ಸ್ಥಳೀಯರಿಗೆ ಪ್ರಥಮ ಆದ್ಯತೆ ನೀಡುವಂತೆ ಒತ್ತಾಯಿಸಿ ಘೋಷಣೆ ಕೂಗುತ್ತಾ ಮೇಲಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಆದರೂ ಕನ್ನಡ ಪರ ಸಂಘಟನೆಗಳು, ಚಿಂತಕರು, ಕನ್ನಡ ಹೋರಾಟಗಾರರು ಇತ್ತ ಗಮನ ಹರಿಸಬೇಕೆಂದು ಕಳಕಳಿಯ ವಿನಂತಿ.
ಕೂಡ ಧನ್ಯವಾದಗಳು. ಹಾಗೆ ಅನೇಕ ಜನ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಪ್ರತಿಭಟನೆ ವರದಿಯನ್ನ ಮಾಡೋದಕ್ಕೆ ಬಂದಿದ್ದೀರಾ. ತಮಗೂ ಕೂಡ ಎಚ್ಎಎಲ್ ಕೇಂದ್ರೀಯ ಕನ್ನಡ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಕನ್ನಡ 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 ಕನ್ನಡ, ನಮ್ಮ ಉದ್ಯೋಗ, ನಮ್ಮ ಉದ್ಯೋಗ, ನಮ್ಮ ಉದ್ಯೋಗ, ಕನ್ನಡಿಗರೇ ಒಂದಾಗಿ,
ಧನ್ಯವಾದಗಳು. ಹಾಗೆ ಅನೇಕ ಜನ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಪ್ರತಿಭಟನೆ ವರದಿಯನ್ನ ಮಾಡೋದಕ್ಕೆ ಬಂದಿದ್ದೀರಾ.
ಕನ್ನಡಿಗರೇ ಒಂದಾಗಿ, ಬೇಕೇ ಬೇಕು,
ತಮಗೂ ಕೂಡ ಎಚ್ಎಎಲ್ ಕೇಂದ್ರೀಯ ಕನ್ನಡ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ನಮ್ಮ ಉದ್ಯೋಗ, ನಮ್ಮ ಉದ್ಯೋಗ, ನಮ್ಮ ಉದ್ಯೋಗ.
ಧನ್ಯವಾದಗಳು.